Hi friends, welcome back to my new vlog. Friends, ನಾನಿವತ್ತು ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬೆಳಿಗ್ಗೆ ಎದ್ದ ತಕ್ಷಣ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಸೊ ಇವತ್ತು ಜಾತ್ರೆ ಇದೆ ಅಲ್ವಾ ಶರಣ್ ಬಸವೇಶ್ವರದು, ಹಾಗಾಗಿ ಬೆಳಗ್ಗೆ ಎದ್ದು ಮನೆ ಗುಡಿಸಿ ಆಮೇಲೆ ಕೆಲವೊಂದು ಬಟ್ಟೆಗಳನ್ನು ಕೂಡ ಜಾಸ್ತಿ ಇದು ಅವು ಕೂಡ ವಾಶ್ ಮಾಡಿ ಹಾಕ್ಬಿಟ್ವಿ. ಸೊ ಅದಾದಮೇಲೆ ನಾಷ್ಟ ಕೂಡ <laughs> ಮಾಡ್ಕೊಂಡ್ವಿ. ಈಗ ಮಧ್ಯಾಹ್ನ ಟೈಮ್ನಲ್ಲಿ ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಕೆಲಸದ ಮಧ್ಯೆ ಬ್ಲಾಗ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಈಗ ಮಧ್ಯಾಹ್ನ ಅಡುಗೆ ಮಾಡ್ಕೋತಾ ಇದ್ದೀನಿ. ಸೊ ಇವತ್ತು ಹೋಳಿಗೆ ಮಾಡೋಣ ಅಂತೇಳಿ. ಸೊ ನಮ್ಮ ಅತ್ತೆ ಮತ್ತು ನಮ್ಮ ಅಣ್ಣ, ನಮ್ಮ ಅಣ್ಣನ ಹೆಂಡತಿ ಎಲ್ಲರೂ ಬರ್ತಾ ಇದ್ದಾರೆ, ನಮ್ಮ ಔಷಿ. ಸೊ ಆಲ್ಮೋಸ್ಟ್ ಜಾಸ್ತಿ ಜನ ಸೇರ್ತೀವಿ. ಹಾಗಾಗಿ ಅವ್ರಿಗೆ ಅಡುಗೆ ಮಾಡ್ಕೋತಾ ಇದ್ದೀನಿ. ಹಾಗೆ ದೇವ್ರ ನೈವೇದ್ಯ ಕೂಡ ಆಗುತ್ತೆ ಅಂತ ಅಂದ್ಕೊಂಡು ಸೊ ಹೋಳಿಗೆನ ಮಾಡ್ಕೋತಾ ಇದ್ದೀನಿ. ಸೊ ಅವ್ರು ಬರೋಷ್ಟೊತ್ತಿಗೆ ನಾನೇ ಎಲ್ಲ ಪ್ರಿಪೇರ್ ಮಾಡ್ಕೊಂಡು ಬಿಟ್ಟಿರ್ತೀನಿ. ಅವ್ರು ಬಂದಮೇಲೆ ಬಿಸಿ ಬಿಸಿದು ಹೋಳಿಗೆ ಮಾಡಿಕೊಂಡು ಊಟ ಮಾಡಿದ್ರಾಯ್ತು ಅಂತೇಳಿ ಇಲ್ಲಿ ಅಡುಗೆ ಮನೆಯಲ್ಲೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ, ಆಲ್ಮೋಸ್ಟ್ ಆಗಿದೆ.
ಫ್ರೆಂಡ್ಸ್, ಇಲ್ಲಿ ಸಾರು ಕೂಡ ರೆಡಿ ಆಯಿತು. ಇನ್ನು ಪಲ್ಯ ಕೂಡ ಮಾಡ್ಕೋತಾ ಇದ್ದೀನಿ. ಇನ್ನು ಹೋಳಿಗೆ ಮಾಡೋದಕ್ಕೆ ಬೇಳೆ ಕೂಡ ಕಂಪ್ಲೀಟಾಗಿ ಬೇಯ್ದಿದೆ. ಇನ್ನು ಮಿಕ್ಸಿಗೆ ಹಾಕಿ ಹಿಟ್ಟು ಕೂಡ ರೆಡಿ ಮಾಡಿಕೊಂಡು ಇಟ್ಕೊಂಡಂದರೆ ಹೋಳಿಗೆ ಮಾಡ್ಬೋದು ಈಸಿಯಾಗಿ.
ಯಪ್ಪ, ನೀರು ಕುಡಿತೇರ್ತೀನಿ.
ನೀರು ಕುಡ್ತೀನಿ ಯಾವಾಗ.
ಏನಿದು?
ಯಾವುದೇ ಒಂದತ್ತು
ಹಾಂ ಚಿನ್ನು, ಕೈ ತಕೊಂಡು ಮುಖ ತಕೊಂಡು ಅವು ತೊಳ್ಕೊಂಡು ಹೋಗು.
ನಾಳೆ ಸೂಟಿ ಅದ.
ಹಾಂ.
ಇಲ್ಲ.
ಇಲ್ಲ ಅದ.
ಮತ್ ನಾಳೆ ಬರ್ತಾರೆ.
ಬಿಡು, ಇವತ್ತು ಎಕ್ಸಾಮ್ ಹೆಂಗೆ ಬರ್ತೀವಿ ಮ್ಯಾಥ್ಸ್ ಮುಖದಲ್ಲ.
ಎಲ್ಲ ಊಟ ಊಟ ಬರ್ದಿದ್ದಿ? ಒಂದು ಕ್ವಶನ್ ಬಿಟ್ಟಿಲ್ಲ.
ತಿಳ್ಕೊಂಡ್
ಏನಾರ ಡೌಟ್ಸ್
ಏನಂದ್ರೆ?
ಇಂಗ್ಲೀಷ್.
ಇಂಗ್ಲೀಷ್ ಅದ ಏನಂದ್ರ?
ಬರ್ದೇನು?
ಪ್ರಾಕ್ಟೀಸ್ ಮಾಡಿಸ್ರಿ.
ಇವತ್ತು ನಾಳೆ ಅದು ಇಂಗ್ಲೀಷ್.
ರೈಟಿಂಗ್.
ಹೇಳ್ತಾನ್ರಿ, ಆದ್ರ ಪ್ರಾಕ್ಟೀಸ್ ರಿಟರ್ನ್ ಎಕ್ಸಾಮ್ ಇರ್ತದೆ, ಪ್ರಾಕ್ಟೀಸ್ ಮಾಡ್ರಿ. ಅದ್ರಾಗ ಮಿಸ್ಟೇಕ್ ಮಾಡ್ತಾರೆ ಮಕ್ಕಳು.
ಫ್ಯಾನ್ ಹಾಕಿ.
ಹರ್ಷಾಗ ಹೇಳದೆ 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 ಹೇಳದೆ.
ಫ್ಯಾನ್ ಫ್ಯಾನ್ ಹಾಕಿ.
ಅದೇ ಹೇಳ್ಬೇಕು.
ಹರ್ಷೆ, ಹೇಳಿಸ್ಕೋಬೇಡಪ್ಪಿ. ಇಲ್ಲಪ್ಪಿ, ಹೇಳಿಸ್ಕೊ.
ಫ್ರೆಂಡ್ಸ್, ಇನ್ನು ಈಗ ತಾನೇ ಊರಿಂದ ನಮ್ಮ ಅತ್ತೆ ಕೂಡ ಬಂದರು. ಸೊ ಅವ್ರ ಜೊತೆ ಮಾತಾಡಿಕೊಂಡು ಕೂತ್ಕೊಂಡಿದ್ವಿ. ಅಪ್ಪು ಅಮ್ಮಂದು ಎಕ್ಸಾಮ್ ಇತ್ತಲ್ವ, ಹಾಗಾಗಿ ಅವರು ಕೂಡ ಎಕ್ಸಾಮ್ ಮುಗಿಸ್ಕೊಂಡು ಮನೆಗೆ ಬಂದರು. ಇನ್ನು ನಾಳೆ ಯಾವ ಎಕ್ಸಾಮ್ ನಡೆಯುತ್ತೆ ಅದ್ರ ಬಗ್ಗೆ ಓದಿಸಿ ಅಂತ ಹೇಳಿದರು. ಅಪ್ಪನ ಜೊತೆ ಮಾತಾಡಿಕೊಂಡು ಟೈಮ್ ಪಾಸ್ ಮಾಡ್ತಾಯಿದ್ವಿ.
ಹಾಗೆ ನಾವು ಎಷ್ಟೇ ಓದಿಸಿದ್ರು ಕೆಲವೊಂದು ಮಕ್ಕಳಿಗೆ ತುಂಬಾ ಹೇಳಬೇಕಾಗುತ್ತೆ. ಇನ್ನೂ ಕೆಲವೊಂದು ಮಕ್ಕಳಿಗೆ ನಾವು ಹೇಳಿದ ತಕ್ಷಣ ಅರ್ಥ ಆಗುತ್ತೆ. ಅಪ್ಪುಗೆ ಅಷ್ಟೊಂದು ಅರ್ಥ ಆಗೋದಿಲ್ಲ. ನಾನು ರಿಟರ್ನ್ ರಿಟರ್ನ್ ಆಗಿ ಹೇಳಲೇಬೇಕು. ಅವನ ಮೈಂಡಿಗೆ ಸ್ವಲ್ಪ ಸ್ಲೋ ಆಗಿರೋದ್ರಿಂದ ನಾನು ಅಷ್ಟೊಂದು ಪ್ರೆಷರ್ ಹಾಕಿ ಹೇಳೋಕ್ಕಾಗಲ್ಲ. ಟೈಮ್ ತೊಗೊಂಡು ಅವನಿಗೆ ಎಷ್ಟು ಅರ್ಥ ಆಗುತ್ತೋ ಅಷ್ಟನ್ನು ಮಾತ್ರ ಅರ್ಥ ಮಾಡಿಸೋದಕ್ಕೆ ಟ್ರೈ ಮಾಡ್ತೀನಿ. ಇನ್ನು ಜಾಸ್ತಿ ಫೋರ್ಸಬಲ್ ಆಗಿ ಇಷ್ಟು ಓದಬೇಕು, ಹೀಗೆ ಓದಬೇಕು ಅಂತೇಳಿ ಏನೂ ಹೇಳೋಕ್ಕೋಗಲ್ಲ. ಆಲ್ಮೋಸ್ಟ್ ಈಸಿ ಮೆಥಡ್ ಯಾವುದಿರುತ್ತೋ ಅದನ್ನು ನಾನು ಫಾಲೋ ಮಾಡಿಬಿಟ್ಟು ಹೇಳಿಸ್ತಾ ಇರ್ತೀನಿ. ಇನ್ನು ಅವನಿಗೆ ರೀಡಿಂಗ್ ಆದರೆ ಚೆನ್ನಾಗಿ ಓದ್ತಾನೆ, ಬಟ್ ರೈಟಿಂಗಲ್ಲಿ ಸ್ವಲ್ಪ ಮಿಸ್ಟೇಕ್ ಮಾಡ್ತಾನೆ. ಕೆಲವೊಂದು ವರ್ಡ್ಸ್ಗಳು ದೊಡ್ಡ ದೊಡ್ಡ ಇರುತ್ತಲ್ವ, ಆ ವರ್ಡ್ಸ್ ಒಳಗಡೆ ಕೆಲವೊಂದು ವರ್ಡ್ಸ್ಗಳನ್ನು ಮಿಸ್ಟೇಕ್ ಮಾಡ್ತಾನೆ, ಒಂದೊಂದು ಸೆಂಟೆನ್ಸೆಲ್ಲ ಹಾರಿಸ್ಬಿಡ್ತಾನೆ. ಈ ಥರ ಅವನಿಗೆ ಪ್ರಾಬ್ಲಮ್ ಆಗುತ್ತೆ. ಇನ್ನು ಅದಾದಮೇಲೆ ಕಿಚನ್ದಲ್ಲಿ ಬಂದ್ವಿ. ನಾನು ಹೋಳಿಗೆ ಮಾಡಿರೋದು ಅಪರೂಪ ಅಂತ ಹೇಳ್ಬೋದು. ನನಗೆ ರೆಡಿ ಮಾಡೋಕ್ಕೆಲ್ಲ ಬರಲ್ಲ. ಸೊ ಮೊದಲೆಲ್ಲ ನಮ್ಮತ್ತೆ ನನಗೆ ಹೆಲ್ಪ್ ಮಾಡ್ತಾಯಿದ್ರು. ಹೋಳಿಗೆದೇನು ಇರುತ್ತಲ್ವ ಕೆಲಸ, ಅದನ್ನೆಲ್ಲ ಅವರೇ ನೋಡ್ಕೋತಾಯಿದ್ರು. ಮಿಕ್ಕಿರೋದು ನಾನು ಮಾಡ್ಕೋತಾ ಇದ್ದೆ. ಸೊ ಹಾಗಾಗಿ ಅವ್ರು ಇಲ್ಲದೇ ನಾನು ಹೋಳಿಗೆ ಪ್ರಿಪೇರ್ ಮಾಡ್ಕೊಂಬಿಟ್ಟಿದ್ನಲ್ವ, ಹಾಗಾಗಿ ನಮ್ಮ ಅತ್ತೆಗೆ ಫುಲ್ ಶಾಕ್ ಆಗಿಬಿಟ್ಟಿತ್ತು. ನನಗೇನು ಅಂತಂದರೆ ಅದು ಸ್ವಲ್ಪ ಕುದಿಸೋದ್ರಲ್ಲಿ ಚೆನ್ನಾಗಿ ಕುದಿಸ್ಲಿಲ್ಲ ಅಂತಂದರೆ ಅದು ಗಂಟು ಗಂಟಾಗೋದು, ಚೆನ್ನಾಗಿ ನುಣ್ಣಗಾಗಿ ರುಬ್ಬಕ್ಕಾಗಲ್ಲ. ಸೊ ಈ ಥರ ಆಗ್ತಾ ಇರುತ್ತೆ. ಅದನ್ನು ಕೂಡ ಮ್ಯಾನೇಜ್ ಮಾಡಿಕೊಂಡು ಒಂದು ಲೆವೆಲ್ಲಿಗೆ ಹೋಳಿಗೆಗೆ ರೆಡಿ ಮಾಡಿ ಕೊಟ್ಟಿದ್ದೆ. ಸೊ ಎಲ್ಲರೂ ಕೂಡ ಊಟ ಮುಗಿಸ್ಕೊಂಡು ಎಲ್ಲ ದೇವ್ರದ್ದು ನೈವೇದ್ಯ ಎಲ್ಲ ಆಯ್ತಲ್ವ, ಹಾಗಾಗಿ ಇನ್ನು ಸಾಯಂಕಾಲದಿಂದ ನಾನು ಮತ್ತೆ ಈ ಬ್ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇನ್ನು ಅವರು ಕೂಡ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗಿದ್ದರು. ಇನ್ನು ಅದಾದಮೇಲೆ ನಾನು ಕೆಲವೊಂದು ಕೆಲಸಗಳನ್ನು ಮುಗಿಸ್ಕೊಂಡು ನಾನು ಕೂಡ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ನನಗೆ ಪ್ರೆಸೆಂಟ್ ಅಂದರೆ ಈಗ ಜಾತ್ರೆ ನಡೀತಾ ಇತ್ತು ಅಂದರೆ ಎಲ್ಲರೂ ಬಂದಿರ್ತಾರೆ, ಆವಾಗ ಹೋಗಿ ನನಗೆ ದೇವ್ರ ದರ್ಶನ ಮಾಡೋಕ್ಕಾಗಲ್ಲ. ನಾಳೆನೋ ನಾಡಿದ್ದು ಈ ಥರ 2 ಡೇಸ್ ಬಿಟ್ಟು 3 ಡೇಸ್ ಬಿಟ್ಟು ನಾನು ದೇವಸ್ಥಾನಕ್ಕೆ ಹೋಗ್ತೀನಿ. ಫ್ರೆಂಡ್ಸ್, ಇನ್ನು ಎಲ್ಲರೂ ಹೋಗಿದ್ರಲ್ವ, ಹಾಗಾಗಿ ನಾವು ಕೂಡ ರೆಡಿಯಾಗಿ ಸಾಯಂಕಾಲ ಹೋಗ್ತಾ ಇದ್ದೀವಿ. ನಮ್ಮ ತಂಗಿ ಬೇರೆ ಕಾಯಿ ಒಡ್ಕೊಂಡು ಬರೋಣ, ಮತ್ತೇನು ಮಾಡೋದು ಜಾತ್ರೆ ಏನು ಬೇಡ, ಸುಮ್ಮನೆ ಸಿಂಪಲಾಗಿ ಕಾಯಿ ಒಡ್ಕೊಂಡು ಬಂದ್ರಾಯಿತು ಅಂತ ಹೇಳಿ ಹೇಳಿದ್ಲು. ಹೌದು ಅಂತ ಹೇಳಿಬಿಟ್ಟು ನಾನು ಕೂಡ ರೆಡಿಯಾಗಿ ಹೋದೆ. ನನಗಂತೂ ಈ ಗದ್ದಲಲ್ಲಿ ಹೋಗಿ ಕಾಯಿ ಒಡ್ಕೊಂಬರೋದು, ನಮಸ್ಕಾರ ಮಾಡ್ಕೊಂಡು ಬರೋದು ಈ ಥರದ್ದು ಆಗೋದೇ ಇಲ್ಲ. ಇನ್ನು ಜಾತ್ರೆ ಮುಗಿದ ಮೇಲೆ ಹೋಗಿ ನಮಸ್ಕಾರ ಮುಗಿಸ್ಕೊಂಡು ಕಾಯಿ ಒಡ್ಕೊಂಡು ಬರ್ತೀವಿ. ತುಂಬ ರಶ್ ಇರುತ್ತಲ್ವ, ಮಕ್ಕಳಿರ್ತಾರೆ, ಹಾಗೆ ಇನ್ನೂ ಸಿಕ್ಕಾಪಟ್ಟೆ ಧೂಳಿರುತ್ತೆ. ಸೊ ಜನ ಜಾಸ್ತಿ ಇತ್ತು ಅಂದರೆ ಅಲ್ಲಿ ನಮಗೆ ತುಂಬಾ ಇರಿಟೇಟ್ ಫೀಲ್ ಆಗುತ್ತೆ. ಸೊ ಹಾಗಾಗಿ ಯಾವತ್ತಿನ ದಿನ ಅಂತೂ ಹೋಗೋದೇ ಇಲ್ಲ. ಅದಾದಮೇಲೆ ಹೋಗಿ ನಮಸ್ಕಾರ ಮಾಡಿಕೊಂಡು ಬರ್ತೀವಿ. ಆದರೂ ಕೂಡ ನೋಡೋಣ ಹೇಗಿದೆ ಅಂತ ಹೇಳಿಬಿಟ್ಟು ಹೋಗ್ತಾ ಇದ್ದೀವಿ. ನಾನು ಕೂಡ ಫಸ್ಟ್ ಟೈಮ್ ಈ ತೇರು ಎಳೆಯುವಾಗ ಪ್ರೆಸೆಂಟಾಗಿ ಹೋಗಿ ನೋಡ್ಕೊಂಬರೋದು. ಸೊ ನಾನು ಈ ಬ್ಲಾಗನ್ನು ಮತ್ತೆ ಅಲ್ಲಿ ಕಂಟಿನ್ಯೂ ಮಾಡಿದ್ರಾಯಿತು ಅಂತ ಅಂದ್ಕೊಂಡು ಸ್ಟಾಪ್ ಮಾಡ್ಕೊಂಡಿದ್ದೆ. ಇನ್ನು ಅಲ್ಲಿ ಹೋದ್ಮೇಲೆ ಯಪ್ಪ ಹೇಳೋಕ್ಕಾಗೋದೇ ಇಲ್ಲ, ಮೊಬೈಲ್ ತೆಗೆದು ಓಪನ್ ಮಾಡೋ ಪರಿಸ್ಥಿತಿಯಲ್ಲಿ ಇರಲೇ ಇಲ್ಲ. ಅಷ್ಟೊಂದು ಜನ, ಅಷ್ಟೊಂದು ಧೂಳು, ಡಸ್ಟು, ಆಮೇಲೆ ಸಿಕ್ಕಾಪಟ್ಟೆ ಜನ ಇತ್ತು. ನಮಗೆ ನಿಂತ್ಕೊಳ್ಳೋಕೆ ಜಾಗನೇ ಇರ್ತಾ ಇರಲಿಲ್ಲ. ಸೊ ಅಷ್ಟೊಂದು ಜನ ಇತ್ತು. ಇನ್ನು ಹೋಗಿ ನಮಸ್ಕಾರ ಮುಗಿಸ್ಕೊಂಡು ಮನೆಗೆ ಬರೋಷ್ಟೊತ್ತಿಗೆ ಸಿಕ್ಕಾಪಟ್ಟೆ ಟಯರ್ಡಾಗಿತ್ತು. ಇನ್ನು ನಾವು ಒಳಗಡೆ ಹೋಗೇ ಇಲ್ಲ. ಎಂಟ್ರೆನ್ಸಿಗೆ ಸಿಕ್ಕಾಪಟ್ಟೆ ಜನ ಇತ್ತು. ಅರ್ಧ ಜನ ಆ ಕಡೆಯೂ ಇಲ್ಲ ಮತ್ತು ಈ ಕಡೆಯೂ ಇಲ್ಲ, ಮಿಡಲಲ್ಲಿ ಸಿಕ್ಕಾಸ್ಕೊಂಡು ಬಿಟ್ಟಿದ್ವಿ. ಇನ್ನು ಮಕ್ಕಳ ಅಳು, ಕೆಲವು ವೃದ್ಧರು, ಆಮೇಲೆ ಚಿಕ್ಕ ಚಿಕ್ಕ ಹುಡುಗರು, ಈ ಸೌಂಡಿಗೆ ನಮಗೆ ನಿಂತ್ಕೊಳ್ಳೋಕೆ ಆಗ್ತಾನೇ ಇರಲಿಲ್ಲ. ಇನ್ನು ಯಾವ ದೇವರು ಬೇಡ, ಏನು ಕಾಯಿ ಒಡೆಯೋದು ಬೇಡ ಅಂತ ಅಂದ್ಕೊಂಡು ವಾಪಸ್ ಬಂದ್ವಿ. ವಾಪಸ್ ಬರಬೇಕಾದ್ರೂ ಕೂಡ ಅಷ್ಟೊಂದು ಕಷ್ಟ ಆಗ್ತಾಯಿತ್ತು. ಒಳಗಡೆ ಸಿಕ್ಕಾಕೊಂಡ್ಮೇಲೆ ಯಾಕಾದರೂ ಬಂದುಬಿಟ್ಟಿದ್ದೀನಿ ಈ ದೇವಸ್ಥಾನಕ್ಕೆ ಅಂತ ಹೇಳಿ ಹೇಳಿಬಿಟ್ಟಿತ್ತು ನನಗೆ. ಇನ್ನು ಎಷ್ಟೊಂದು ಜನ ಚೆನ್ನಾಗಿ ರೆಡಿ ಆಗಿಬಿಟ್ಟು ಹೋಗಿರ್ತಾರೆ. ಇನ್ನು ಅಲ್ಲಿಗೆ ಹೋಗಿ ಮತ್ತೆ ರಿಟರ್ನ್ ಬರುವಾಗ ಆ ಕಳೆ ಅಂತೂ ಒಂದು ಸ್ವಲ್ಪನೂ ಇರೋದೇ ಇಲ್ಲ. ಸೊ ಅಷ್ಟೊಂದು ಜನ ಅಂದರೆ ಜನ ಇತ್ತು. ನಾವಂತೂ ದೇವಸ್ಥಾನ ಒಳಗಡೆ ಹೋಗಿ ನಮಸ್ಕಾರ ಮಾಡ್ಕೊಳ್ಳೋಕ್ಕಾಗಲೇ ಇಲ್ಲ. ಇನ್ನು ಅರ್ಧದಲ್ಲೇ ನಾವು ವಾಪಸ್ ಬಂದ್ವಿ. ನಾವು ಒಳಗಡೆ ಹೋಗ್ತೇನೆ ಅಂದ್ರೂ ಕೂಡ ಜನ ಬಿಡ್ತಾ ಇರಲಿಲ್ಲ. ಚಿಕ್ಕ ಚಿಕ್ಕ ಮಕ್ಕಳು ಅಳುವುದು ಇದೆಲ್ಲ ತುಂಬ ಇತ್ತಲ್ವ, ಹಾಗಾಗಿ ಅವರಿಗೂ ಕೂಡ ನಾನು ಕೂಡ ಹೇಳಿದೆ, ದೇವ್ರು ಎಲ್ಲಿಗೆ ಹೋಗೋದಿಲ್ಲ, ಸೊ ಮತ್ತೆ ನಾಳೆ ಬರ್ಬೋದು, ನಾಡಿದ್ದು ಬರ್ಬೋದು, ಇಂಥ ಗದ್ದಲಲ್ಲಿ ಮಕ್ಕಳನ್ನು ತೊಗೊಂಡು ಹೇಗೆ ಬರ್ತೀರಾ ಅಂತ ಹೇಳಿಬಿಟ್ಟು ಅವರಿಗೂ ಕೂಡ ಹೇಳಿದೆ. ಇನ್ನು ಅವರು ಕೂಡ ನನ್ನ ಜೊತೆ ಸೇರಿಕೊಂಡು ಮತ್ತೆ ಮನೆಗೆ ಬಂದರು. ಮನೆಗೆ ಬಂದಮೇಲೆ ನನಗೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಸ್ನಾನ ಮುಗಿಸ್ಕೊಂಡೆ. ಯಾಕಂದರೆ ಅಷ್ಟೊಂದು ಜನ, ಧೂಳು, ನಮ್ಮ ಬಟ್ಟೆ ಏನು, ಕೆಲವೊಂದು ಕೆಲಸಗಳೇನು, ಏನೇನು ಒಂದು ಕೂಡ ಅರಿವೇ ಆಗ್ತಾ ಇರಲಿಲ್ಲ. ಸೊ ಆ ಥರ ಆಗಿಬಿಟ್ಟಿತ್ತು ಅಲ್ಲಿಗೆ ಹೋದ್ಮೇಲೆ. ಮನೆಗೆ ಬಂದಮೇಲೆ ಕೆಲವೊಂದು ಪಾತ್ರೆಗಳಿತ್ತಲ್ವ, ಅದನ್ನು ಕೂಡ ತೊಳ್ಕೊಂಡೆ. ಇನ್ನು ಅದಾದಮೇಲೆ ನಾನು ಕೆಲವೊಂದು ಸೀರೆಗಳಿಗೆ ಫಾಲ್ ಹಚ್ಚಬೇಕಾಗಿತ್ತು. ಅದು ಒಂದು ಎಮರ್ಜೆನ್ಸಿ ಇತ್ತಲ್ವ, ಕೊಡಬೇಕಾಗಿತ್ತು. ಹಾಗಾಗಿ ಫಾಲನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ಇನ್ನು ನಾನು ಯಾವ ಫಾಲನ್ನು ಹಚ್ತೀನಿ ಅನ್ನೋದ್ರ ಬಗ್ಗೆ ನಿಮಗೆ ಡೀಟೇಲ್ಸ್ ಕೊಡ್ತೀನಿ. ಕೆಲವೊಂದು ಫಾಲ್ಗಳು ತುಂಬಾ ಸುಮಾರಾಗಿರುತ್ತೆ, ಕಲರ್ ಹೋಗ್ತಾ ಇರುತ್ತೆ, ಚೆನ್ನಾಗಿರಲ್ಲ ಅಲ್ವಾ. ಹಾಗಾಗಿ ನಾನು ಈ ಫಾಲನ್ನು ಬಳಸ್ತೀನಿ. ಇನ್ನು ಈ ಫಾಲ್ ಬಂದುಬಿಟ್ಟು ವಿಮಲಾ ಫಾಲ್ ಬಳಸ್ತೀನಿ. ಇದು 30 ರುಪೀಸ್ಗೆ 1 ಪೀಸ್ ಬೀಳುತ್ತೆ. ಇದು ನಾವು ಡೈರೆಕ್ಟಾಗಿ ಅಪ್ಲೈ ಮಾಡ್ಬೋದು, ನೀರು ಹಾಕೋ ಅವಶ್ಯಕತೆ ಇಲ್ಲ. ಎಮರ್ಜೆನ್ಸಿ ಇತ್ತು ಅಂದರೆ ನಾವು ನೀರು ಹಾಕಿ ಐರನ್ ಮಾಡಿ ಅದಾದ ಮೇಲೆ ನಾವು ಒಂದು 10 ನಿಮಿಷ ಬಿಟ್ಟು ಫಾಲನ್ನು ಹಚ್ಚಬೇಕಾಗುತ್ತೆ. ಹಾಗಾಗಿ ಎನಿ ಟೈಮ್ ನನಗೆ ಅದೇ ಮಾಡಿಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ, ಕೆಲವೊಂದು ಎಮರ್ಜೆನ್ಸಿ ಇರುತ್ತೆ. ಹಾಗಾಗಿ ನಾನು ಈ ಫಾಲ್ಗಳನ್ನು ಬಳಸ್ತಾ ಇರ್ತೀನಿ. ಇದನ್ನು ನಾವು ಯಾವುದೇ ರೀತಿಯಾಗಿ ನೀರು ಹಾಕೋ ಅವಶ್ಯಕತೆ ಇಲ್ಲ, ಐರನ್ ಮಾಡೋ ಅವಶ್ಯಕತೆ ಇಲ್ಲ. ಡೈರೆಕ್ಟಾಗಿ ತೊಗೊಂಡು ಡೈರೆಕ್ಟಾಗಿ ಸೀರೆಗೆ ಕಟ್ ಮಾಡಿಬಿಟ್ಟು ಹಚ್ಬೋದು.
ಇನ್ನು ಈ ಬಟ್ಟೆ ಬಂದುಬಿಟ್ಟು ಕಾಟನ್ ಮತ್ತು ಪಾಲಿಸ್ಟರ್ ಮಿಕ್ಸ್ ಇರುತ್ತಲ್ವ, ಹಾಗಾಗಿ ಮುದುಡಿ ಆಗೋದಿಲ್ಲ. ಡೈರೆಕ್ಟಾಗಿ ನಿಧಾನವಾಗಿ ನಾವು ಅಪ್ಲೈ ಮಾಡ್ಕೋಬೋದು. ಇನ್ನು ಕೆಳಗಡೆ ಒಂದು ಲೈನು ಅವರೇ ಕೊಟ್ಟಿರ್ತಾರೆ ಹೊಲಿಗೆ ಹಾಕಿಬಿಟ್ಟು, ಇನ್ನು ಕೆಳಗಡೆ ಇನ್ನೊಂದು ಲೈನು ನಾವು ಹೊಲಿಗೆ ಹಾಕ್ಕೊಂಡು ಆಮೇಲೆ ಪಿಕೋ ಮಾಡಿಕೊಂಡು ಮೇಲ್ಗಡೆ ನಾವು ಫಾಲನ್ನು ರೆಡಿ ಮಾಡ್ಕೋಬೇಕು. ಆದರೆ ಮೊದಲೆಲ್ಲ ನಾನು ಕಾಟನ್ ಎಲ್ಲ ತೊಗೊಂಡು ಬರ್ತಾಯಿದ್ನಲ್ವ, ಅದರದ್ದೇ ಒಂದು ಕೆಲಸ ಆಗಿಬಿಡೋದು. ಒಂದು 20 ನಾನು ಫಾಲ್ಗಳನ್ನು ನೀರು ಹಾಕಿಬಿಟ್ಟು ಆಮೇಲೆ ಒಣಗಿಸಿ ಐರನ್ ಮಾಡಿ ಇಟ್ಕೊಂಡು ಅದಾದಮೇಲೆ ಕೆಲವೊಂದು ಹೊಲಿಗೆಗಳು ಬಿಟ್ಟಿರುತ್ತೆ, ಆ ಹೊಲಿಗೆಗಳು ಕೂಡ ನಾನು ರೆಡಿ ಮಾಡಿಕೊಂಡು ಅದಾದಮೇಲೆ ಫಾಲ್ಗಳನ್ನು ಹಚ್ಚಬೇಕಾಗಿತ್ತು. ಬಟ್ ಈಗ ಆ ಥರ ಅಲ್ಲ, ಡೈರೆಕ್ಟಾಗಿ ನಾವು ಶಾಪಿಂದ ತೊಗೊಂಡು ಬಂದು ಹಚ್ಬೋದು. ಯಾವುದೇ ರೀತಿಯಾಗಿ ಕಲರ್ ಸೇಡ್ ಆಗೋದಿಲ್ಲ, ಇನ್ನು ಫಾಲ್ಗಳಂತಂದು ಏರುಪೇರು ಆಗೋದಿಲ್ಲ. ಇನ್ನು ಯಾವುದೇ ಸೀರೆ ಆಗಿರ್ಬೋದು ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಪಾಲಿಸ್ಟರ್ ಆಗಿರ್ಬೋದು, ಕಾಟನ್ ಆಗಿರ್ಬೋದು, ರೂಬಿ ಆಗಿರ್ಬೋದು, ಸೊ ಯಾವ ಥರ ಬಟ್ಟೆ ಇರುತ್ತೋ ಆ ಬಟ್ಟೆಗಳಿಗೆ ಫಾಲ್ಗಳು ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಹಾಗೆ ಈ ಫಾಲ್ಗೆ ಒಂದು ಲೈನ್ದು ದಾರ ಯಾವ ಕಲರ್ ಇರುತ್ತಲ್ವ ಆ ಕಲರ್ ದಾರ ಆಲ್ರೆಡಿ ಒಳಗಡೆನೇ ಕೊಟ್ಟಿರ್ತಾರೆ. ಅದನ್ನು ನಾವು ಮೇಲ್ಗಡೆ ಚಿಕ್ಕದಾಗಿ ಹೊಲಿಗೆಗಳನ್ನು ಹಾಕ್ಕೊಳ್ಬೇಕು. ಹಾಗೆ ಈ ಫಾಲ್ ಹೇಗೆ ಹಚ್ಚೋದು ಅನ್ನೋದನ್ನು ಕೂಡ ತೋರಿಸ್ತೀನಿ. ಇನ್ನು ಫಸ್ಟಿಗೆ ಫಾಲ್ ಹಚ್ಚೋರಾದರೆ ಒಂದು 2 ಫೂಟು ಬಿಟ್ಬಿಟ್ಟು ಫಾಲ್ಗಳನ್ನು ಹಚ್ಚಬೇಕು. ಸೊ ಕೆಲವೊಬ್ಬರು ಸ್ಟಾರ್ಟಿಂಗಿಂದಾನೇ ಹಚ್ಕೊಂಡು ಬಂದಿರ್ತಾರೆ, ಇನ್ನು ಕೆಲವೊಬ್ಬರು ಸ್ವಲ್ಪ ಸ್ಪೇಸ್ ಬಿಟ್ಟು ಫಾಲ್ಗಳನ್ನು ಹಚ್ತಾರೆ. ಸೊ ಅವರಿಗೆ ಯಾವ ರೀತಿಯಾಗಿ ಇಷ್ಟ ಆಗುತ್ತೋ ಫಸ್ಟಿಗೆ ಕೇಳಿಕೊಂಡು ಅದಾದಮೇಲೆ ಫಾಲ್ಗಳನ್ನು ಹಚ್ಚಬೇಕು. ಕೆಳಗಡೆ ಸ್ಟಾರ್ಟಿಂಗಿಂದ ಹಚ್ಚಬೇಕಾದ್ರೆ ಸ್ವಲ್ಪ ಒಂದು ಹಾಫ್ ಇಂಚಿನಷ್ಟು ಮಡಚ್ಕೊಂಡು ಫಾಲ್ಗಳನ್ನು ಇಟ್ಬಿಟ್ಟು ಅದಾದಮೇಲೆ ಹೊಲಿಗೆಗಳನ್ನು ಹಾಕ್ಕೊಳ್ತಾ ಹೋಗಬೇಕು. ಕಂಪ್ಲೀಟಾಗಿ ಹೊಲಿಗೆ ಹಾಕಿದ ಮೇಲೆ ಸ್ಟಾರ್ಟಿಂಗ್ ಎಂಡ್ ಮತ್ತು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಜಾಸ್ತಿನೇ ನಾವು ಹೊಲಿಗೆಗಳನ್ನು ಹಾಕಬೇಕು, ಇಲ್ಲದೆ ಹೋದರೆ ಅದು ಬಿಟ್ಬಿಡುತ್ತೆ. ಇನ್ನು ಅದಾದಮೇಲೆ ಮೇಲ್ಗಡೆ ಭಾಗ ಇರುತ್ತಲ್ವ, ಅದನ್ನು ನಾವು ಕೈಯಿಂದ ಹೊಲ್ಕೊಳ್ಬೇಕು. ಕೆಲವೊಬ್ಬರು ಮಷಿನ್ ವರ್ಕಲ್ಲೇ ಹಾಕ್ತಾರೆ, ಬಟ್ ಅಷ್ಟೊಂದು ಚೆನ್ನಾಗಿ ಅನಿಸಲ್ಲ. ಕೈಯಿಂದ ಹಾಕಿದ್ರೆ ಮೇಲ್ಗಡೆ ಪಾರ್ಟು ತುಂಬ ನೀಟಾಗಿ ಬರುತ್ತೆ, ಅಷ್ಟೊಂದು ಗೊತ್ತಾಗೋದಿಲ್ಲ. ಸೊ ನಾನು ರೆಗ್ಯುಲರ್ ಆಗಿ ಯಾವ ರೀತಿಯಾಗಿ ಹಚ್ತೀನಲ್ವ ಅದೇ ರೀತಿಯಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಆದರೂ ಸೊ ನಿಮಗೆ ಇದು ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಒಂದು ಕೇಸ್ ಅರ್ಥ ಆಗಿಲ್ಲ ಅಂತಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಯಾವ ರೀತಿಯಾಗಿ ಹಚ್ಚೋದು, ಫಿನಿಶಿಂಗ್ ಯಾವ ರೀತಿ ಮಾಡೋದು ಅನ್ನೋದನ್ನು ಕೂಡ ಶೇರ್ ಮಾಡ್ತೀನಿ.
ಫ್ರೆಂಡ್ಸ್, ಇನ್ನು ಫಾಲ್ ಅಂತೂ ಕಂಪ್ಲೀಟಾಗಿ ಮುಗಿಸ್ಕೊಂಡೆ, ಅದು ಕೂಡ ರೆಡಿ ಆಗಿಬಿಡ್ತು. ಇನ್ನು ಅದಾದಮೇಲೆ ಅಮ್ಮಂದು ಡ್ಯಾನ್ಸ್ ಇತ್ತಲ್ವ, ಅದನ್ನು ಕೂಡ ಒಂದ್ಸರಿ ಪ್ರಾಕ್ಟೀಸ್ ಮಾಡಿಸೋಣ ಅಂಥೇಳಿ ಆಕಿನ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀನಿ. ಹಾಗೆ ಊರಿಗೆ ಕೂಡ ಹೋಗ್ತಾ ಇದ್ದೀವಿ, ಯಾಕಂದರೆ ನಾಳೆ ಫಂಕ್ಷನ್ ಇರೋದ್ರಿಂದ. ಸೊ ಇವತ್ತೇ ಊರಿಗೆ ಹೋಗ್ತಾ ಇದ್ದೀವಿ. ಬ್ಯಾಗ್ ಪ್ಯಾಕಿಂಗ್ ಅಂತೂ ನೈಟ್ ಮಾಡ್ಕೊಂಬಿಡ್ತೀನಿ. ನನಗೆ ಈ ಬ್ಲಾಗು ನನಗೆ ನೈಟ್ ಕಂಟಿನ್ಯೂ ಮಾಡೋಕ್ಕಾಯಿತು ಅಂದರೆ ಮಾಡಿರ್ತೀನಿ, ಇಲ್ಲದೆ ಹೋದರೆ ಇಲ್ಲಿಗೆ ಸ್ಕಿಪ್ ಮಾಡ್ತೀನಿ. ಸೊ ಅದರಲ್ಲೂ ಅವಳಿಗೆ ಡ್ಯಾನ್ಸ್ ಕೂಡ ಪರ್ಫೆಕ್ಟಾಗಿ ಕಲಿಸಿದ್ವಿ. ಅದನ್ನು ಒಂದು ಸರಿ ನಾವು ನೋಡ್ತಾ ಇದ್ದೀವಿ ಯಾವ ರೀತಿ ಮಾಡ್ತಾ ಇದ್ದಾಳೆ ಅಂತೇಳಿ. ಎಲ್ಲಾದರೂ ಸ್ವಲ್ಪ ಮಿಸ್ಟೇಕ್ ಆಯಿತು ಅಂದರೆ ಸೊ ಮತ್ತೆ ನಾವು ಕರೆಕ್ಟಾಗಿ ಹೇಳ್ಬೋದಲ್ವ. ಹಾಗಾಗಿ ಇವತ್ತು ನೈಟು ಫುಲ್ ಡೇ ಪ್ರಾಕ್ಟೀಸ್ ಇರುತ್ತೆ.
ನಾವು ಕೂಡ ಕಂಪ್ಲೀಟಾಗಿ ಒಂದು ಸಾರಿ ಚೆಕ್ ಮಾಡಿದ್ವಿ, ಎಲ್ಲೂ ಕೂಡ ಮಿಸ್ಟೇಕ್ ಮಾಡಲೇ ಇಲ್ಲ, ಚೆನ್ನಾಗಿ ಮಾಡಿದ್ಲು. ಹಾಗಾಗಿ ಇವತ್ತಿನ ಬ್ಲಾಗು ನಾನು ಇಲ್ಲಿಗೆ ಎಂಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. I hope ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಇದೇ ರೀತಿಯಾದಂತಹ ಇಂಟ್ರೆಸ್ಟಿಂಗ್ ಆಗಿರುವಂಥ ಬ್ಲಾಗೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.